ಇದ್ದವನೆ ಫುಲ್ಲು ಕುಡಿದ್ಬಿಟ್ಟವನೆ.
ಗಾಡಿ ಅಲ್ಲೈತೆ ಸರ್.
ಇಲ್ಲೇ.
ಅವ್ರ ಹಾಸ್ಪಿಟ್ಲ್ಗೆ ಹೋಗವ್ರೆ, ಹಾಕೊಂಡು ಹೋಗವ್ರೆ.
ಕರ್ಕೊಂಡು ಹೋಗಿ, ಕರ್ಕೊಂಡು ಹೋಗಿ ಇವ್ರ ಹತ್ರ.
ಆಟೋನಲ್ಲಿ ಹಾಕೊಂಡು ಹೋಗಿದ್ದಾರೆ ಅಂತ ನೋಡಿ ಹಾಸ್ಪಿಟ್ಲಿಗೆ.
ಏನಾಗೈತ ಅವ್ನಿಗೆ ಹೇಳಪ್ಪ ಗೊತ್ತು.
ಆಟೋ ಐತೆ, ಕರ್ಕೊಂಬ ಇಲ್ಲಿ ಬೇಗ. ಕರ್ಕೊಂಬರ ಆಟೋನ. ಯಾರ್ದು ಆಟೋ ನೋಡ್ರಿ.
ಹಿಂದೆಯಿಂದ ಬಂದು ನನ್ನ ಗಾಡಿ ಆಲ್ರೆಡಿ ಇಬ್ರು ಹೊಡೆದಾರ ಅಲ್ಲಿ. ಇಬ್ರು ಹೊಡೆದ್ಬಿಟ್ಟು ನಾನು ಮುಂದೆ ಹೋಗ್ತಾ ಇದ್ದೆ. ಬಟ್ ಸ್ಲೋ, ಫುಲ್ ಸ್ಲೋ ಅಂದ್ರೆ ಸ್ಲೋ ಇತ್ತು. ಸಡನ್ ಬಂದ ತಕ್ಷಣ ಹಿಂದೆಯಿಂದ ಹೊಡೆದ, ನನ್ನ ಗಾಡಿ ಅಲ್ಲಾಡ್ಬಿಡ್ತು. ಆ ಕಾಲು ಏನಾಯ್ತು, ಕೆಳಗಡೆ ಸ್ಟ್ಯಾಂಡ್ ಕ್ಯಾನ್ ಬಂದ್ಬಿಟ್ಟು. ಎಲ್ಲ ಜನ ಸೇರಿ ಎತ್ತರಲ್ಲ, ಅವಾಗ ಕಾಲು ಸ್ವಲ್ಪ ಡ್ಯಾಮೇಜ್ ಆಗ್ಬಿಟ್ಟು.
ಯಾವ ರೋಡಲ್ಲಿ?
ಬೋನಿ ಕಬಾಬ್ ಅಂಗಡಿ ಅಪೋಸಿಟ್.
ಯಾರು ಅವನು? ಹೆಂಗೆ, ಎಲ್ಲಿ ಹೋಗ್ತಾ ಇದ್ರಿ?
ಇಲ್ಲ ಇಲ್ಲ, ಅಲ್ಲೇ ಮಲ್ಗವ್ನೆ.
ಅಲ್ಲ, ನೀವು ಹೋಗ್ತಾ ಇದ್ರಾ?
ನಾನು ಅಲ್ಲಿ A1 electrical ಇಲ್ವಾ, ಫ್ರಿಜ್ ಅಂಗಡಿ ಅಂತಂದೆ. ಆ ಅಂಗಡಿಯಿಂದ ಬೋನಿ ಕಬಾಬ್ ಅಲ್ಲೇ ಹೋಗ್ತಾ ಇದ್ದೆ ಜಸ್ಟ್ ನಾನು.
ಏನಾಯ್ತು?
ನಾನು ಹೋಗ್ತಾ ಇದ್ದೆ, ಒಬ್ಬ ಜನ ಒಬ್ರು ಹೊಡಿತಾ ಇದ್ರು, ಓಯ್ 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 ಅಂತ. ನಾನು ಯಾರು ಅಂತ ಸ್ಲೋ ಮಾಡಿದೆ. ಸ್ಲೋ ಮಾಡಿದ ಜನ ಬೊಬ್ಡಿ ಹೊಡಿತಾ ಇದ್ದಾರಲ್ಲ ಅವನಿಗೆ, ಓಯ್ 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 ಅಂತ. ಏನು ಅಂತ ಸ್ಟಾಪ್ ಮಾಡಿ ಹಿಂಗೆ ತಿರುಗ್ತಾ ಇದ್ದೀನಿ. ನನ್ನ ಗಾಡಿ ಅಲ್ಲಾಡ್ಸ್ಕೊಂಡು ಬಂದು ನನ್ನ ಗಾಡಿ ಬೈ ಅಂತ ಹೊಡಿತ. ಹೊಡೆದು ಅಲ್ಲೇ ಬಿಟ್ಟು ಹೋಗ್ಬಿಟ್ಟ.
ಬೇರೆ ಗಾಡಿಗಳಿಗೆ ಗುದ್ದಿದ್ನಾ?
ಅದೆಲ್ಲ ಗುದ್ದವನಂತೆ.
ಎಷ್ಟು ಗಾಡಿಗಳಿಗೆ?
ಜನ ಗೊತ್ತಿಲ್ಲ ಅದು. ನಾನು ಜಸ್ಟ್ ಅದೇ ನೋಡ್ತಾ ಇದ್ದೆ, ತಿರ್ಗಿಸಿ ಗಾಡಿ ಸ್ಟಾಪ್ ಮಾಡಿ ಅದು ನೋಡ್ತಾ ಇದ್ದಿದ್ದಷ್ಟೇ.
ಏನು, ಅವನೇನು ಫುಲ್ ಡ್ರಿಂಕ್ಸ್ ಮಾಡಿದ್ನಾ?
ಫುಲ್ ಮಾಡಿದಾನಂತೆ, ಇವಾಗ ಅಲ್ಲೇ ಮಲ್ಗವನೆ.
ಓಕೆ.
ಇವಾಗೆಲ್ಲ ಅಲ್ಲ, ನಾವು ಬೇರೆ ಗಾಡಿಯವರು ಎಲ್ಲ ಅವ್ರ ಗಾಡಿ ಎಲ್ಲ ಎತ್ಕೊಂಡು ಹೋಗ್ಬಿಟ್ಟವ್ರಂತೆ.
ನಿಮಗೆ ಏನೇನು ಎಲ್ಲ ಏಟಾಗಿದೆ ನಿಮಗೆ?
ಇಲ್ಲಿ ಕೈಗೆ ಕಾಲ್ಗೆ ಅದು ಕಸ್ಕೊಂಡು ಹೋಗ್ಬಿಡ್ತಲ್ಲ ಜೋರಾಗಿ.
ಹ್ಞೂ.
ನಾನು ಆಲ್ರೆಡಿ ಗಾಡಿ ಸ್ಟಾಪ್ ಇತ್ತು, ನನ್ನ ಹಿಂದೆಯಿಂದ ಹೊಡೆದ ತಕ್ಷಣ.
ಹ್ಞೂ. ನಿಮ್ಮ ಹೆಸರು?
ಸೈಡ್.